ಮೊದಲನೇದಾಗಿ ಮೋನಿಗೆ ಬಟ್ಟೆ ತಗೊಂಡಿದ್ದೀವಿ. ಒಂದು ಕಡೆ ಸಕ್ಸಸ್ಫುಲಿ ಬಾರ್ಗಿನ್ ಮಾಡಿ ತಗೊಂಡು ಈಗ ಹೋಗ್ತಾ ಇದ್ದಾರೆ. ಇದೆ ನೋಡಿ ಮನೆ, ಬೆಳಗ್ಗೆ ತಾನೇ ಹಾಲು ಹಾಕಿಸ್ಬಿಟ್ಟು ಹೋಗಿದ್ವಿ.
ಫೋಟೋ ಎತ್ಕೊ.
ಬುಟ್ಟಿರೋದ ಮಳೆ ನೀರ ಮಳೆ ಇದೇ ದೇವಸ್ಥಾನ ಮುತ್ತತ್ತಿ.
ಏ, ಹೊಳೆ ಬಂದಿರೋದು ಮಳೆ ನೀರು.
ಅಪ್ಪ ಮಗ ಇಬ್ಬರು ಬುಂಡೆ ಆಗ್ಬಿಟ್ಟಿದ್ದಾರೆ. ನಮಸ್ಕಾರ, welcome welcome back to my YouTube channel. ಇವತ್ತು ಬಂದು ಎಲ್ಲಿಗೆ ಹೋಗ್ತಿದ್ದೀವಿ ಏನು ಅಂತ ಆಲ್ರೆಡಿ ತದ್ಮೇಲೆ ಟೈಟಲ್ ನೋಡಿರ್ತೀರ. ಆ್ಯಂಡ್ ಇವತ್ತು ಬಂದು ಜಯನಗರಕ್ಕೆ ಹೋಗ್ತಿದ್ದೀವಿ. ರೀಸನ್ ಬಂದು ನಮ್ಮ ಅಕ್ಕನೇ ಕೇಳೋಣ. ಈಗ ಬಂದು ನಮ್ಮ ಅಕ್ಕ ಆಟೋ ಬುಕ್ ಮಾಡಿದ್ದಾಳೆ. ಆಟೋ ಬುಕ್ ಮಾಡಿದಾಗ ಅಲ್ಲೋಗಿ ಕೇಳ್ತೀನಿ ಆಟೋದಲ್ಲಿ. ಈಗ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇರೋದು, ಏಳು ಗಂಟೆಗೆ ಹೋಗೋಣ ಅಂತ ಹೇಳಿ ಈಗ ನಾಲ್ಕೂವರೆ ಆಗೈತೆ. ನಾಲ್ಕೂವರೆಗೆ ಹೋಗೋಣ ಅಂತ ಈಗ ರೆಡಿ ಆಗಿದ್ದೀವಿ. ಮಳೆ ಬೇರೆ ಬರ್ತೈತೆ, ಸ್ವಲ್ಪ ಸ್ವಲ್ಪ ಹನಿ ಆಗ್ತಾಯಿತ್ತು, ಚಳಿ ವೆದರು ಪೂರ್ತಿ. ಬನ್ನಿ, ಆಟೋ ಬುಕ್ ಮಾಡಿದ್ದಾರೆ, ಬಂದಾದ್ಮೇಲೆ ಹೋಗೋಣ. ಏನಕ್ಕೆ ರೀಸನ್ನು ಅಂತ ಶಾಪಿಂಗ್ ಹೋಗ್ತಾ ಇರೋದು, ಏನಕ್ಕೆ ರೀಸನ್ ಅಂತ ಕರೆಕ್ಟಾಗಿ ಅವಳನ್ನೇ ಕೇಳೋಣ. ಓಕೆ, ಈಗ ಜಯನಗರಕ್ಕೆ ಹೋಗ್ತಿರೋ ರೀಸನ್ ಏನು ಹೇಳು ಕರೆಕ್ಟಾಗಿ. ಏ ಹೇಳೆ. ಸ್ಕ್ರೀನ್ ಸ್ಕ್ರೀನು ಅಷ್ಟೇನಾ?
ಮಾರ್ನಿಂಗ್ ಬಟ್ಟೆ
ಅಷ್ಟೇನಾ? ಮೊದಲನೇದಾಗಿ ಮೋನಿಗೆ ಬಟ್ಟೆ ತಗೊಬಂದಿದ್ದೀವಿ. ಸಿಂಪಲ್ ಆಗಿರೋ ಡ್ರೆಸ್ ತಗೊಳ್ಳೋಣ ಅಂತ ಹುಡುಕ್ತಾ ಇದ್ದಾಳೆ ನಮ್ಮ ಅಕ್ಕ ಮತ್ತು ನಮ್ಮವ್ವ. ಚಡ್ಡೀಸ್. ಮಳೆ ಬಂದಿರೋದ್ರಿಂದ ಯಾರೂ ಜಾಸ್ತಿ ಜನ ಇಲ್ಲ, ಸ್ವಲ್ಪ ಕಮ್ಮಿ ಜನ ಇದ್ದಾರೆ. ಒಂದು ಕಡೆ ಸಕ್ಸಸ್ಫುಲಿ ಬಾರ್ಗಿನ್ ಮಾಡಿ ತಗೊಂಡು ಈಗ ಹೋಗ್ತಾ ಇದ್ದಾರೆ ಬೇರೆ ಕಡೆ. ಇನ್ನೇ ಕಡೆ ಸೈಡು ಮ್ಯಾಚ್.
ಮ್ಯಾಟು
ನೆಕ್ಸ್ಟ್ ಇಲ್ಲಿ ಬಾರ್ಗಿನ್ ಮ್ಯಾಟ್ ಆ್ಯಂಡ್ ಸ್ಕ್ರೀನ್ ನೋಡೋಣ, ಏನು ತಗೋತಾರೆ ನೋಡೋಣ. ಅವ್ರ ಮೈಂಡಲ್ಲಿರೋ ಪ್ರೈಸ್ ಬಂದರೆ ತಗೋತಾರೆ, ಇಲ್ಲಾಂದರೆ ಬಾರ್ಗಿನ್ ಮಾಡಿ ಸಿಗಲಿಲ್ಲ ಅಂದರೆ ಬರ್ತಾರೆ. ಹ್ಞೂ ಬೈ ಮಾಡ್ತಾಯಿದ್ದಾರೆ. ಮ್ಯಾಟ್ ಸ್ಕ್ರೀನ್ ಇನ್ನೂ ನೋಡಿಲ್ಲ, ನೋಡಬೇಕು ಏನು ಮಾಡ್ತಾರೇನೋ ಅಂತ.
ಕೊಡಿಲ್ಲ ಕೊಡೆ ಸ್ಕ್ರೀನ್
ಸ್ಕ್ರೀನ್ ಬೇಡವಾ? ಈಗ ಬೇರೆ ಕಡೆ ಬಂದಿದ್ದಾರೆ ಸ್ಕ್ರೀನ್ ತಗೋಕೆ.
ಕಲರ್ ಈ ತರ ಐತೆ, ಡಿಸೈನ್ ಕಲರ್ ಕಲರ್
ಸ್ಕ್ರೀನ್ದು ಇಷ್ಟು ಕಲರ್ ಇದೆ ಅಂತ ನೋಡಿ, ಇಷ್ಟು ಕಲರಲ್ಲಿ ಯಾವ್ದು ಚೂಸ್ ಮಾಡ್ತೀವೋ ಅದನ್ನ ಕೊಡ್ತಾರಂತೆ. ಯಾಕಂದರೆ ಅವರು ಸ್ಮಾರ್ಟ್ ಆಗಿಬಿಟ್ಟಿದ್ದಾರೆ, ಅವು ಇವು ತೆಗಿಸ್ಬಿಟ್ಟು ಬೇಡ ಅಂತಾರೆ ಅಂತ ಇಲ್ಲೇ ತೋರಿಸ್ಬಿಟ್ಟು ಯಾವ ಕಲರ್ ತೋರಿಸ್ತಾರೆ ಅದನ್ನೇ ಇದು ಕೊಡೋಣ ಅಂತಂದು ಸುತ್ತಾಡ್ಕೊಂಡು ಜಯನಗರನೇ ಒಂದು ರೌಂಡ್ ಹಾಕೋ ಬಂದ್ಬಿಡ್ತಾರೆ. ಬೇಕಾದ್ರೆ ನಮ್ಮ ಇಬ್ಬರೂ ಬಿಟ್ರೆ, ನಮ್ಮ ಅಕ್ಕ ಮತ್ತು ನಮ್ಮ ಅವನು. ಈಗ ಹಿಂದ್ಗಡೆ ಬ್ಯಾಕ್ ಸೈಡ್ ಬಂದಿದ್ದಾರೆ. ಚಪ್ಸ್ ಸ್ಲಿಪ್ಪರ್ ಇದೆ ನೋಡಿ, ನೀವು ಯಾರಾರ ಬರ್ತೀನಿ ಅಂದರೆ ನೋಡ್ಕೊಂಡು ಬನ್ನಿ. ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ. ನನ್ನ ಮುಂಚೆರೆ ಎಲ್ಲ ಬ್ಯಾಗ್ ಹಾಕ್ಬಿಟ್ಟು ಬ್ಯಾಗ್ ಹಾಕಿಸ್ಬಿಟ್ಟು ಅವ್ರನ್ನ ಆರಾಮಾಗಿ ಹೋಗ್ತಾವ್ರೆ. ನಮ್ಮವ್ವ ಹಿಡ್ಕೊಂಡೋಗೈತೆ, ನಮ್ಮ ಅಕ್ಕ ಒಂದು ಸಿಂಪಲ್ ಆಗಿರೋದಷ್ಟೇ. ಇದೆ ನೋಡಿ ಮನೆ, ಬೆಳಗ್ಗೆ ತಾನೇ ಹಾಲು ಹಾಕಿಸ್ಬಿಟ್ಟು ಹೋಗಿದ್ವಿ. ಹತ್ರ ಈಗಿರೋ ಮನೆಗಿಂತ ಈ ಮನೆಗೆ ಹತ್ರ ಅಷ್ಟೇ.
ಲಾಸ್ಟ್ನೇ ಫ್ಲೋರ್ ಏನಂದರೆ ಇಲ್ಲಿ ಹತ್ತೋದು, ಮೂರನೇ ಫ್ಲೋರ್ಗೆ ಹತ್ತಬೇಕು, ಅದೇ ಕಷ್ಟ. ಎಲ್ಲ ಪೂಜೆ ಮಾಡಿಬಿಟ್ಟು ಹೋಗಿದ್ವಿ ಬೆಳಗ್ಗೆ. ಆ ಬೆಳಗ್ಗೆ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ದು. ಎಲ್ಲ ಬಂದು ಬೆಳಗ್ಗೆ ಇದ್ವಿ. ಹಾಂ ನೋಡಿ, ಮೂರನೇ ಫ್ಲೋರ್ ಹತ್ಬೇಕಲ್ವ, ಅದಕ್ಕೆ ತುಳಸಿ ಗಿಡ ಇದೆಲ್ಲ ಪೂಜೆ ಎಲ್ಲ ಆಗಿದೆ. ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ ನಾವೇ ಮನೇಲಿ. ಹಾಂ, ಎಲ್ಲಿ ಯಾವುದು ಮನೆ ನಾವೇ ಇರೋದು ಸದ್ಯದಲ್ಲಿ ಅಂತ ತೋರಿಸ್ತೀನಿ. ನನಗೆ ಗೊತ್ತಿಲ್ಲ ಯಾವ್ಯಾವ ಇರೋದು ಸದ್ಯಕ್ಕೆ ಇದು ಈ ಮನೆ ಇಲ್ಲಿರೋದು ನಾವು ಎದುರುಗಡೆನೇ ಅಲ್ವಾ, ಆರಾಮಾಗಿ ಬಂದ್ಬಿಡ್ಬೋದು ಅಂತ ಇಲ್ಲೇ ಒಳಗಡೆ ಇರೋದು. ಈಗ ಜಸ್ಟು ಹಾಗೆ ಬೆಳಗ್ಗೆ ದೀಪ ಹಚ್ಬಿಟ್ಟು ಹೋಗಿದ್ವಿ, ಅದಕ್ಕೆ ನಮಗೆಲ್ಲ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ನಮ್ಮೂರಿನ ಕರ್ಕೊಂಡೋಗಿಲ್ಲ ಜಯನಗರಕ್ಕೆ. ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಬಂದ್ವಿ. ನಮ್ಮ ಮನೇಲಿ ಪೂಜೆ ಮಾಡ್ತಾಯಿದ್ದೆ, ಹಾಗೆ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ಯಾರೇ ಇರಲಿಲ್ಲಲ್ಲ ದೀಪ. ಈಗ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತಿದ್ದು ಹೋಗ್ತೀವಿ ಕೆಳಗಡೆ. ಇವತ್ತು ಜಸ್ಟ್ ಇವತ್ತಲ್ಲ ಬಂದಿರೋದು ಆಫೀಸಿಗೆ, ಇನ್ನೂ ಏನು ಐಟಮ್ಸ್ಗಳು ಏನೂ ಎತ್ಕೊ ಬಂದಿಲ್ಲ, ಇನ್ನೂ ಏನು ಇದು ಮಾಡ್ಕೊಂಡಿಲ್ಲ. ಈ ಚಿಕ್ಕದಾಗೆ ದೇವ್ರ ಮನೆ ಥರ ಮಾಡಿದ್ದಾರೆ ಕಿಚನಲ್ಲೇ, ಅಡುಗೆ ಮನೆಯಲ್ಲೇ. ನಾವಿಲ್ಲಿ ಪೂಜೆ ಮಾಡೋಕ್ಕೆ ಈಗ ಒಂದು ಸ್ವಲ್ಪ ಇಕ್ಕಟ್ಟಾಗುತ್ತೆ ಅಂದ್ಬಿಟ್ಟು ಇಲ್ಲಿ ಪೂಜೆ ಮಾಡಿದ್ದೀವಿ. ಈಗ ಆಮೇಲೆ ಎಲ್ಲ ಕರೆಕ್ಟಾಗೆಲ್ಲ ಮಡಿಕೋಬೇಕು. ನಮ್ಮ ನೋಡಿ ಹಂಗೆ ಆಡ್ತಾ ಇದ್ದಾನೆ. ಈಗ ಬಂದು ನಾವು ಮುತ್ತತ್ತಿಗೆ ಹೋಗ್ತಾ ಇದ್ದೀವಿ. ನಾವು ಅವರಾಗಿ ಎತ್ ಕುತ್ಕೊಟ್ರು. ಚಂದ ಹೋದ್ಲು ಮೋನಿ ಮನೆ ಕಂಡವನೆ. ಏನೇ ಮಾಡ್ತಿದೀಯ ಚಂದು?
ಹೂವ ದೇವ್ರ ಕಟ್ಟುವಂತ.
ಇದು ಇಲ್ಲಿ ಇಲ್ಲೂ ಬಾಟ್ಲ್ ಹಾಕಿದ್ರ
ಹ್ಞೂ ನೋಡಿ, ಎಲ್ಲ ಐಟಮ್ಸ್ ಕೊಂಡ್ಕೊಂಡವ್ರೆ.
ಆ ಕಡೆ ಜಪ್ಕಿಸ್
ಟೀ, ನಾಷ್ಟ, ಕಾಫಿ ಎಲ್ಲ, ಟೀ ಕಾಫಿ ಎಲ್ಲ ತಗೊಂಡವ್ರೆ.
ಆ ಕಡೆ ಕದಂಗ್ ಮಡ್ಗ್ಬೇಕು ತಾನೆ ಅವೆಲ್ಲನೂ.
ಟೀ ಟೀ ತಗೊಂಡು ಇದು ಕೋತಿಗಳಿಗೆ ಪುರಿ ತಗೊಂಡವ್ರೆ. ಅಲ್ಲಿ ಬಾಳೆಹಣ್ಣೆಲ್ಲ ತಗೊಂಡಾರಂತೆ. ಮೋನಿಗೆ ಬಟ್ಟೆ ಅವೆಲ್ಲ ತೊಗೊಂಡವ್ರೆ ಅಲ್ವಾ? ಮಾತಾಡು
ಆಯ್ತು ಆಯ್ತು, ಸೀರೆ ಎಲ್ಲ ರೆಡಿ ಆಗದೆ ಕಣ.
ಅಪ್ಪ. ಈಗ ಗೌರಮ್ಮರ ಅಕ್ಕರ ಮನೆ ಬಂದಿದ್ದೀವಿ.
ಯಾಕೆ ಡ್ರೆಸ್ ಇಕ್ಕಲ್ಲಂತೆ.
ಅಕ್ಕ ಇವರೇ ಗೌರಮ್ಮರ.
ಡ್ರೆಸ್ ಅದೇನು ಬಿಸಿಲು ಅಂತ
ಅವ್ವ ಎಷ್ಟನೇ ಅಕ್ಕ? ಎರಡನೇ ಅಕ್ಕನ? ಎರಡನೇ ಅಕ್ಕ,
ಇಲ್ಲ ಲಪ್ಪ
ಪ್ರಶ್ನೆ
ಮೊದಲನೇ ಅಕ್ಕ.
ಲೋ ಬಲ ಬರಲ್ಲ.
ಹಾಂ, ಮೊದಲನೇ ಅಕ್ಕ ಗೌರಮ್ಮ ಲಾಸ್ಟ್.
ಕೂತಾ ಆಯ್ತು, ಬೇಡ ಬಿಡು, ಬೇಡ ಬಿಡು, ಹೀಗೆ
ಬೇಡ ಸುಮ್ಮನಿರಪ್ಪ, ಚೆನ್ನಾಗಿದ್ರೆ ಸರಿ.
ಬೇಡ.
ಅಲ್ಲಿ ನೋಡ್ರಿ, ಚಂದನು ಅಂತೆ ಗೌರಮ್ಮನು ಹೋಗಿ ನಿಂತ್ಕೊಬಿಟ್ಟವ್ರ ಅತ್ತಾಗೆ ಅವರು.
ಈಗ ಇಲ್ಲಿಂದ ನೆಕ್ಸ್ಟ್ ಮುತ್ತತ್ತಿಗೆ ಮುತ್ತತ್ತಿಗೆ ಹೋಗಿ ಅಲ್ಲಿ ಮೋನಿಗೆ ಮುಡಿ ಕೊಡೋಕೆ ಅಂತ ಬಂದಿರೋದು. ಮಾಮನೂ ಮುಡಿ ಕೊಡುತ್ತಂತೆ. ಮುಡಿ ಕೊಟ್ಟು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಬರೋದು.
ಯಾರು ಹೋಗ್ತಾರೆ ಗಾಡಿ
ಏಕೆ ಮೋನಿ ನನ್ನ ಮನೇಲಿ ಶರ್ಟ್ ಇಕ್ಕಿಸ್ಕೊಳ್ಳಿಲ್ಲ, ಎದ್ದೇ ಎದ್ದೇ ಅವನು ಎದ್ದೇ ಇರಲಿಲ್ಲ. ಇಲ್ಲಿ ಬಂದು ಎದ್ದಿದ್ದು, ಮನೆ ಕಂಡ ಇದ್ದ. Moni good morning Moni, good morning Moni, hi ಮಾಡು.
ಅವ್ರ ಅವನ ಕೈಲಿ ಒಂದು ಇನ್ನೂರು, ಅವನ್ಕೊಂದೊಂದು ಇನ್ನೂರು ಅಂತ ಕೊಟ್ಬಿಡು.
Thanks.
ಚೇಂಜ್ ಮಾಡಿಸ್ಕೊಂಡ್ ಬಂದಿದ್ದಾನೆ.
ತಗೋ ನನ್ನ ಹತ್ರ.
ಈಗ ಅಲ್ಗೂರಲ್ಲಿ ಹೂವು ತಗೊಳಕ್ ನಿಲ್ಲಿಸಿದ್ದೀವಿ. ಆ ಹೂವು ತಗೋತಾ ಇದ್ದೀವಿ ಇಲ್ಲಿ. ನಮ್ಮನ್ನೆಲ್ಲ ನಮಗಂತೂ ಹೊಟ್ಟೆ ಹಸಿತೈತೆ. ಬೆಳಗ್ಗೆ ಬೇರೆ ಬೇಗ ಏಳಿಸ್ಬಿಟ್ಟಿದ್ರು, ನೈಟ್ ಊಟ ಮಾಡಿಲ್ಲ, ಈಗ ಹೊಟ್ಟೆ ಹಸಿತಾ ಬಿದ್ದೈತೆ. ಈಗ ಎಷ್ಟು ಗಂಟೆ ಟೈಮು?
ಏನಿಲ್ಲ, ಏನಿಂದು ಎಲ್ಗೋಯ್ತಾ ಇದೀಯ ನೀನು?
ಒಂಬತ್ತುವರೆ ಆಗ್ತೈತೆ. ಇನ್ನೂ ಅಲ್ಲೋಗಿ ಇದು ಮಾಡೋಕ್ಕೆ ಹೊಟ್ಟೆ ತುಂಬ ಹಸಿವೆ ಹೋಗೈತೆ.
ಎಲ್ಲಿ
ಇನ್ನೊಂದು ಟೈಮ್ ನೋಡಿ, ನಮ್ಮ ಮೋನ್ ಇಲ್ಲಿಗೆ ಇಲ್ಲಿಗೆ ಬಂದಿದ್ದಾನೆ.
ಏನಾರ ಹಾಕ್ತಾರೆ ಅಂತ
ನೋಡಿ ಎಷ್ಟೊಂದು ಹತ್ರ ಬಂದಿದೆ ಹೊಳೆ. ಜಾಸ್ತಿ ಮಳೆ, ಹಾಂ ಮಳೆ ನೀರು ತುಂಬಿರೋದವ ಬಿಟ್ಟಿರೋದ ನೀರು? ಹಾಂ
ಅಲ್ಲ ಅಲ್ಲಂತ ಈಗ
ಫೋಟೋ ಎತ್ಕೊ.
ಬಿಟ್ಟಿರೋದ ಮಳೆ ನೀರಾ?
ಏ ಹೊಳೆ ಬಂದಿರೋದು ಮಳೆ ನೀರು.
ಮಳೆ ನೀರಾ?
ಹ್ಞೂ, ದೊಡ್ಡ ನೀರು ಹಳೆ ಬಂದಿರೋದು ಮಗ ಜೋರಕ್ಕೆ.
ಹ್ಞೂ ನನ್ನ ಮೋನಿಗೆ ಹಾಗೆ ನೀನು ದೇವಸ್ಥಾನ ಒಳಕ್ಕೆ ಹೋಗಿಲ್ಲ, ಹಾಗೆ ಆಟ ಸಾಮಾನು ಅಂಗಡಿಗೆ ಬಂದಿದ್ದಾನೆ. ಎಲ್ಲೋದ್ರೂ ಆಟ ಸಾಮಾನು. ಹಾಗೆ ಒಂದು ಬ್ಯಾಟು ಬಾಲ್ ತಗೊ ತೆಗೆಸ್ಕೊಂಡಿದ್ದಾನೆ. ಈಗ ಹಾಗೆ ಕಾರ್ ಬೇಕಂತೆ ಅವನಿಗೆ. ಅದೇನು ಕಾರು ಇಷ್ಟನಾ ಅವನಿಗೆ. ನಾನು ಜಸ್ಟ್ ದೇವಸ್ಥಾನ ಮುಂಭಾಗ ಬಂದಿದ್ದೀವಿ. ಫಸ್ಟು ಮುಡಿ ಕೊಡಬೇಕು. ಮುಡಿ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಏನು ಅಂತ ನೋಡೋದು. ಕೋತಿ ಕೋತಿ ಮರಗಳೆಲ್ಲ ನೋಡಿ ಎಲ್ಲ ಇದೆ. ಭಯ ಏನಾರ ಬ್ಯಾಗಿಗೆ ಹಿಡ್ಕೋಗ್ಬೇಕು ಅಂದರೆ ಕಿತ್ಕೊಬಿಡುತ್ತೆ ಅದಕ್ಕೆ ನಮ್ಮ ಮೊಬೈಲ್ ವೆಯ್ಟ್ ಮಾಡ್ತಾ ಇದೆ ನಮಗೆ. ಇದೇ ದೇವಸ್ಥಾನ ಮುತ್ತತ್ತಿ. ಇಲ್ಲೇನೆ ಮುಡಿ ಕೊಡೋದು. ಯಾರಿಗೂ ಕೊಡ್ತಾ ಇದ್ದಾರೆ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಬುಂಡೆ ಕೊಟ್ಬಿಟ್ಟು ನಮ್ಮ ಮೋನಿ ಹೀರೋ ಆಗಿದ್ದಾನೆ. ಅಪ್ಪ ಮಗ ಇಬ್ಬರು ಬುಂಡೆ ಆಗ್ಬಿಟ್ಟಿದ್ದಾರೆ. ಅವನ ಕಾರ್ ಎಲ್ಲೇ ಹೋದ್ರೂ ಆಟ ಸಾಮಾನು ತೆಗೆಸ್ಕೊಟ್ಟಿರ್ಬೇಕು, ಹಾಗೆ ತೆಗೆಸ್ಕೊಟ್ಟಿದ್ದದು. ಸಣ್ಣ ಮಾಡ್ಕೊಂಡು
ಬಿಸಾಕ್ಬಿಡ್ತಾನೆ ಆಮೇಲೆ ಆಚೆ.
ಇಲ್ಲಿ ಈಗ ಟಿಫನ್ ಮಾಡೋಕೆ ಬಂದಿದ್ದೀವಿ. ಈಗ ಇನ್ನೇನು ಹನ್ನೆರಡು ಗಂಟೆ.
ಇಲ್ಲಿ ಹಾಕೋ ಕೂತ್ಕೋರಿ, ಏನು ಇದು ಮಾಡ್ಬಿಟ್ಟವೆ.
ಇಲ್ಲೆಲ್ಲ ಬಂದಿಲ್ಲಿ ಊಟ ಮಾಡ್ಕೊಂಡು ಹೋಗೋರು ಮಾಡ್ತಾ ಇದ್ದಾರೆ ಅಡುಗೆ. ನಾವಿಲ್ಲೇ ತಿಂದು ಮಾಡಿಕೊಂಡು ಇಲ್ಲೇ ಊಟ ಮಾಡ್ಕೊಂಡು ಹೋಗೋಕ್ಕೆ, ಇಲ್ಲಾಂದರೆ ಮನೆಯಿಂದ ನಮ್ಮಂಗೆ ನಾಷ್ಟ ತಂದಿದ್ರು ಮಾಡ್ಕೊಂಡು ಹೋಗ್ತಾರೆ. ಹಾಯ್.
ಪುಳಿಯೋಗರೆ ಚಿತ್ರಾನ್ನ ಮನೇಲೆ ಪಾರ್ಸಲ್. ಹೆಂಗೆ ನಾವು ನಮ್ಮ ಮನೆಯವ್ರು ಹೆಂಗೆ ಎಲ್ಲಾರು ಹೋಗ್ಬೇಕಾದ್ರೆ ಟ್ರಿಪ್ ಇದೇ ಥರನೇ ಮಾಡೋದು. ಒಂದು ದಿನ ಟ್ರಿಪ್ ಹೋದರೆ ಪುಳಿಯೋಗರೆ ಚಿತ್ರಾನ್ನ ಮಾಡಿದ್ದಾರೆ. ಟಿಫನ್ ಆಯಿತು, ಈಗ ಟೀ.